ನಾನು ಕೇಶವಮೂರ್ತಿ BV Basavanahalli, Nyamathi taluk, Davanagere ಜಿಲ್ಲೆ. ನಾನು ಶಿವಮೊಗ್ಗದಿಂದ ಬರೋಕ್ಕೆ ಬಸ್ ಹತ್ತಿದೆ. Shivamogga bus stand, main bus ಸ್ಟ್ಯಾಂಡಲ್ಲಿ. Bus stand ಬಿಟ್ಟು ಮುಂದಕ್ಕೆ ಬಂತು ಗಾಡಿ. ಮುಂದಕ್ಕೆ ಬಂದಾಗ ಬರುವ ದಾರಿಯಲ್ಲಿ ಟಿಕೆಟ್ ಮಾಡೋಕ್ಕೆ ಕಂಡಕ್ಟ್ರ್ ಬಂದರು. ಟಿಕೆಟ್ ಮಾಡುವಾಗ ನಾನು ಕರೆಕ್ಟಾಗಿ 45 ರೂಪಾಯಿ ತೆಗೆದು ಚೇಂಜ್ ತೆಗೆದಿಟ್ಟು ಅವರಿಗೆ ಕೊಡೋಕ್ಕೆ ಹೋದೆ. 45 ರೂಪಾಯಿ ಇಸ್ಕೊಂಡು ಆಮೇಲೆ ಕಾರ್ಡ್ ಕೊಡಿ ಅಂತ ಕೇಳಿದರು. ಕಾರ್ಡ್ ತೆಗೆದು ಕೊಟ್ಟೆ. ಕಾರ್ಡ್ ಸುಮಾರು ಒಂದು 2-3 ನಿಮಿಷ ಅಬ್ಸರ್ವ್ ಮಾಡಿದರು. ಏನು ಹಂಗೆ ಅಷ್ಟಕ್ಕೊಂದು ಅಬ್ಸರ್ವ್ ಮಾಡ್ತೀರಿ ಅಂತ ಅಂದೆ ನಾನು. ಅದಕ್ಕಿಂತ ಮೊದಲು ಅವರು ಸಿಂಗಲ್ ವರ್ಡಲ್ಲೇ ನನ್ನೊಟ್ಟಿಗೆ ವ್ಯವಹರಿಸಿದ್ರು. ಆಮೇಲೆ ನಿಮ್ಮ ಕಂಡಕ್ಟ್ರ್ ಭಾಷೆನೇ ಹಿಂಗೆ ನಾನು ಕೊಡು ಮಾಡು ತಗೋ ಅನ್ನೋದು ಅಂತೇಳಿ ಅಂತಿದ್ದೆ. ಹಂಗಂತಿದ್ದಂಗೆ ಅವನು ಸಿಕ್ಕಾಪಟ್ಟೆ ನಮ್ಮ ತಂದೆ ಹೆಸರನ್ನೆಲ್ಲ ಬಳಸಿ ನನಗೆ ವಲ್ಗರ್ ಮಾತುಗಳು ಪ್ರಯೋಗ ಮಾಡಿದ ಕಂಡಕ್ಟ್ರು. ಅವನ ಜೊತೆಗೆ ಆಟಾಡ್ತಾ ಇದ್ದೆ ನಾನು. ಅವನ ಜೊತೆಗೆ ಆಟಾಡ್ಬೇಕಾದ್ರೆ ಹಿಂದಿಂದ ಬಂದು ಯಾರು ಹೊಡೆದ್ರು ಅಂತ ಗೊತ್ತಾಗ್ದಂಗೆ ಎರಡು ಏಟು ಬಿದ್ದ ಮೇಲೆ ಡ್ರೈವರ್ ಅಂತ ಗೊತ್ತಾಯಿತು. ಅವ್ನು ನನ್ನ ತಿರುಗಿಸ್ಕೊಳ್ಬೇಕಾದ್ರೆ ಬಟ್ಟೆ ಕಿತ್ತಾಕಿದ. ಬಟ್ಟೆ ಕಿತ್ತಾಕಿ ಎರಡೂ ಸೀಟಿನ ಮಧ್ಯೆ ನನ್ನ ಕೆಡಿಕೆಂಡು ಅವನ ಕೈಯಲ್ಲಿ ಹೊಡೆಯೋದು ಸಾಕಾಗಿ ಕಾಲಾಗೆಲ್ಲ ಒದ್ದ.
ಅದು ತಾವು ಶಿವಮೊಗ್ಗ ಬಸ್ ಹತ್ತುವ ಸಂದರ್ಭದಲ್ಲಿ ತಾವು ಅವನ ಮ್ಯಾನ್ ಹ್ಯಾಂಡ್ಲಿಂಗ್ ಏನು ಮಾಡಿದ ಆ ಚಲುವರಾಯ ಅನ್ನೋ ಒಬ್ಬ ಡ್ರೈವರು, ಅವನು D443 ಅನ್ನೋ ನಾವು ಅಂಕಿ ಮತ್ತು ಸಂಖ್ಯೆ ಇರುವಂತಹ ವ್ಯಕ್ತಿ ಏನ್ ರೌಡಿಸಮ್ ತರ ಏನು ವರ್ತನೆ ಮಾಡಿದಾರೆ ಅಂತ ಹೇಳಿ.
ಹ್ಞೂ ಹಾಂ ಹಾಂ ಖಂಡಿತವಾಗೂ ಖಂಡಿತ ಅವನು ಡ್ರೈವರಿನ ರೂಪದ ರೌಡಿನೇ ಅವನು. ಆ ಸರ್ಕಾರ ಅವನಿಗೆ ಆ ನೌಕರಿ ಕೊಟ್ಟತೆ, ಬಟ್ ಆ್ಯಕ್ಚುಲಿ ಅವನ ಡೆಸಿಗ್ನೇಷನ್ ನೌಕರಿ ಡ್ರೈವರ್ ಅಲ್ಲ, ಅವನು 100% ರೌಡಿ.
ಅಲ್ಲ, ತಾವು ಏನು ತಮಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಏನ್ ಮಾಡಿದ, ತಮ್ಮ ದೈಹಿಕವಾಗಿ ಹಲ್ಲೆ ಮಾಡುವಂತ ಕೆಲಸ ಏನ್ ಮಾಡಿದ, ತಾವು ಬಸ್ ನಿಲ್ಲಿಸಿ ಅಲ್ಲಿ ಶಿವಮೊಗ್ಗ ಭಾಗದ ಪೊಲೀಸ್ ಸ್ಟೇಷನ್ ನಿಲ್ಲಿಸುವಂತ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು?
ಹಾಂ, ಅಲ್ಲಿ ಶಿವಮೊಗ್ಗ ದಾಟಿತ್ತು ಸರ್. ಅವಾಗ ಸ್ಟೇಷನ್ ಯಾವುದೂ ಸಪೋರ್ಟ್ ಸಿಗಂಗಿರಲಿಲ್ಲ. ನಾನು ಎಲ್ಲರೂ ಬಸ್ ನಿಲ್ಲಿಸಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ಆಮೇಲೆ ನಾನು ಅಷ್ಟೊತ್ತಿಗೆ ಮೆಂಟಲಿ ಎಕ್ಸಾಕ್ಟ್ ಆಗಿದ್ದೆ. ನಾನು ತೊಂದರೆ ಕೊಡಬಾರ್ದು ಸಾರ್ವಜನಿಕರಿಗೆ ಅನ್ನೋ ದೃಷ್ಟಿಯಿಂದ ನಾನು ಮುಂದೆ ಹೊನ್ನಾಳಿಗೆ ಹೋಗ್ಬೇಕು, ಅಲ್ಲೇ ಇದ್ರದ್ದು ಇದು ತಗೋಬೇಕು, ನಾನು ವಾಸದ ಊರಿಗೆ ಹತ್ರ ಆಗುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಜನಕ್ಕೆ ತೊಂದರೆ ಕೊಡಬಾರ್ದು ಅಂತ ಸುಧಾರ್ಸ್ಕೊಂಡು ಬಂದೆ ಸರ್.
ತಮಗೆ ಎಲ್ಲೆಲ್ಲಿ ಹಲ್ಲೆ ಮಾಡಿದ್ದಾರೆ, ಯಾವ ತರ ದೈಹಿಕವಾಗಿ ಪೇನ್ ಆಗುವಂತದ್ದು ಏನಾದ್ರು ಆಗಿದೆಯಾ?
ನನಗೆ ಕಿವಿ ಹಿಂಭಾಗದಾಗ ಹೊಡೆದಿದ್ದಾನೆ, ಕಪಾಳಕ್ಕೆಲ್ಲ ಹೊಡೆದಿದ್ದಾನೆ, ಇಲ್ಲಿ ಕೈಯೆಲ್ಲ ಬೆರಳು ಮೂಡಿದ್ದು, ಈಗ ಸ್ವಲ್ಪ ಬೆರಳಿನ ಮಾರ್ಕ್ ಕಮ್ಮಿ ಆಗಿದ್ದಾವೆ. ಆಮೇಲೆ ಕಾಲಲ್ಲಿ ಒದ್ದಿದ್ದಾನೆ, ಇಲ್ಲಿಗೆಲ್ಲ ಈ ಕಾಲ ಒದ್ರ ಮಾರ್ಕ್ ಇದ್ದಾವೆ. ಆಮೇಲೆ ಇಲ್ಲಿ ಹಿಂದಗಡೆ ನನಗೆ ಫೈನಲ್ ಕಾರ್ಡಿ ಆಪ್ರೇಷನ್ ಆಗಿದೆ, ಇದು ಅಲ್ಲಿಗೆಲ್ಲ ಹೊಡೆದಿದ್ದಾನೆ, ವಾಮಿಟ್ ಸೆನ್ಸೇಷನ್ ಇದೆ ನನಗೆ. ಆಮೇಲೆ ಇಲ್ಲೆಲ್ಲ ಒದ್ದಿದ್ದಾನೆ, ಇಲ್ಲಿ ಇಲ್ಲಿ ಈ ಪಕ್ಕೆಗೆ ಇಲ್ಲಿ ಒದ್ದಿದ್ದಾನೆ ಇಲ್ಲಿ.
ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡುವಂತ ಕೆಲಸ ಏನೋ ಮಾಡಿದ್ರೆ ಹೇಗೆ?
ಕಂಪ್ಲೇಂಟಿಗೆ ಸ್ಟೇಷನ್ನಿಗೆ ಗಾಡಿ ತಗೊಂಡೋಗಿ ಮುಖಂಡರುಗಳೆಲ್ಲ ಬಂದರು ಸರ್. ಡಾಕ್ಟರ್ ಈಶ್ವರ್ ನಾಯ್ಕರು ಬಂದರು, ಯುವಗಣ್ಣ ಶಿವಗಣ್ಣ ಬಂದರು. ಅವರೆಲ್ಲರೂ ಬಂದು ವಿಷಯ ಗೊತ್ತಾಗಿತ್ತಾ ಸರ್ಕಲಲ್ಲಿ, ದೇವನಾಯಕನ ಸರ್ಕಲಲ್ಲಿ ಗಾಡಿನ ನಿಲ್ಲಿಸ್ಬಿಟ್ಟು ಅವನ ಜೊತೆ ನೋಡಪ್ಪ ನೀನು ಏನೇ ಹೇಳೋದ್ರು ಸ್ಟೇಷನ್ನಾಗ ಹೇಳಂತ ಅಂತ ಅಲ್ಲಿ ಕರ್ಕೊಂಡು ಹೋದ್ರು ಸರ್ ಎಲ್ಲರೂ.
ಅಲ್ಲ, ಈ KSRTC ನಿಗಮ.
ಅವರು ಆ ಡ್ರೈವರ್ಗೆ ಅಥವಾ ನಿರ್ವಾಹಕನಿಗೆ, ಆ ಡ್ರೈವರ್ ವೃತ್ತಿ ಮತ್ತು ನಿರ್ವಾಹಕ ವೃತ್ತಿ ಮಾಡುವಂತ ಕೆಲಸಕ್ಕೆ ತಗೊಂಡಿದ್ದಾರೋ ಅಥವಾ ರೌಡಿಸಮ್ ಅದರ ಜೊತೆಗೆ ಎರಡನೇದು ಅಂಗವಾದ ರೌಡಿಸಮ್ ಮಾಡ್ಕೊಂಡು ಹೋಗು ನೀವು ಹಿರಿಯ ನಾಗರಿಕರಿಗೆ ಹಿಂಗ ದೈಹಿಕ ಹಲ್ಲೆವನ್ನು ಮಾಡ್ಕೊಂಡು ಹೋಗುವಂತ ಏನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಈ ಸರ್ಕಾರ ಅಂತ.
ನಿಜ ಸರ್, ನಾನು ಈ ಮಧ್ಯೆನೇ ಹಿರಿಯ ನಾಗರಿಕರಿಗೆ ಹಿಂಗೆ ಮ್ಯಾನ್ ಹ್ಯಾಂಡ್ಲ್ ಮಾಡೋದು ತಪ್ಪಲ್ವಾ ಅಂತ ಸಂಕಟಪಟ್ಟು ಕೇಳಿದ್ದಕ್ಕೆ ಅವನೇನಂದ ಗೊತ್ತಾ ಸರ್, ಈಗಳಿಗೆ ಹಿರಿಯ ನಾಗರಿಕಲ್ಲ ನೀನು ಕೊಂದೇ ಬಿಡ್ತೀನಿ, ಏನಾಗುತ್ತೋ ನೋಡೋಣ ಅನ್ನೋವರೆಗೆ ಮಾತಾಡಿದ್ರು ಸರ್. ಅದಲ್ಲ, ನಾನು ಮಂತ್ರಿ ಹತ್ರ ಮಾತಾಡ್ತೀನಿ ಅಂದರೆ ಅವಕಾಶ ಕೊಡಲಿಲ್ಲ ಸರ್. ಇಲ್ಲ ಮುಖಂಡರು ಬೇಡ, ಈ ಶಾಂತನಗೌಡ್ರೆ ಇಂಟರ್ಫಿಯರ್ ಆಗಿದ್ದಾರೆ, ಯಾಕೆ ಅದಕ್ಕೆಲ್ಲ ಇದು ಮಾಡ್ತೀರಿ ಬೇಡ ಅಂತಂದರು. ಇದ್ರ ಮಧ್ಯೆ ನಾನು ಅವರಿಗೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಕಂಡಕ್ಟರ್ ಡ್ರೈವರ್ಗಳು ಯಾವ ಮಟ್ಟಕ್ಕಿದ್ದಾರೆ ಅಂತಂದರೆ, ನನಗೆ ಈ ಪರಿಸ್ಥಿತಿ ಆಯ್ತಲ್ಲ, ಜನಸಾಮಾನ್ಯರನ್ನ ಹೆಂಗೆ ನಡೆಸ್ಕೋತಾರ ಅವರು ಅನ್ನೋ ಚಿಂತೆನೂ ನನಗೆ ಆಯಿತು ಅವಾಗ ಸರ್.
ಅಲ್ಲ
ಅವನು ಇದ್ರ ನಿಮ್ಮ ಮುಖಾಂತರ ನಾನು ಒಂದು ಮನವಿ ಮಾಡ್ಕೊ ಇಷ್ಟಪಡ್ತೀನಿ, ಇಂಥವ್ರು ವೃತ್ತಿ ಮಾಡಬಾರ್ದು ಸರ್. ಇವರು ಈ ವೃತ್ತಿ ಮಾಡೋದ್ರಿಂದ ದೊಡ್ಡ ಅನಾಹುತಗಳು, ಅವಘಡಗಳು ಹೆಣ್ಮಕ್ಳಿಗೆ, ನನ್ನಂಥವರಿಗೆ ಹಿಂಗಾಯ್ತು ಅಂದ್ರೆ ಜನಸಾಮಾನ್ಯರ ಪರಿಸ್ಥಿತಿನ ಇವ್ರು ಹೆಂಗೆ ನಡೆಸಿರ್ಬೋದು ಸರ್ ಇವರು. ಮಾಧ್ಯಮದ ಮುಖಾಂತರ ಈ ಸಂಬಂಧಪಟ್ಟ ಸಚಿವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಇಂಥ ರೌಡಿಗಳ್ನೆಲ್ಲ ಸರ್ವಿಸ್ನಾಗಿಟ್ಟು ಸಾರ್ವಜನಿಕರ ಹಿತಾಸಕ್ತಿಗೆ ಧಕ್ಕೆ ಥರ ಅಂತಾರನ್ನ, ಸಾರ್ವಜನಿಕರ ಮೇಲೆ ಮ್ಯಾನ್ ಹ್ಯಾಂಡ್ಲ್ ಮಾಡಿ, ಶೋಷಣೆ ಮಾಡಿ, ರಾಬ್ರಿ ಮಾಡೋ ಅಂಥವ್ರಿಗೆಲ್ಲ ನೀವು ನೌಕರಿ ಕೊಟ್ಟರೆ ದಯಮಾಡಿ ನಾನು ಪಕ್ಷದ ಭಾಳ, ನಾನು ಎಷ್ಟೇ ಕ್ಯಾಬಿನೆಟ್ ಸಚಿವರ ಸಂಪರ್ಕದಲ್ಲಿದ್ದರೂ ಕೂಡ ನೀವು ಕ್ರಮ ಕೈಗೊಳ್ಳಲಿಲ್ಲ, ಅದು ಎಫೆಕ್ಟ್ ಆಗಲಿಲ್ಲ ಅಂದರೆ ನಾವು ಸರ್ಕಾರದ ವಿರುದ್ಧ ಹೋರಾಟಕ್ಕೂ ಕೂಡ ತಯಾರಾಗಬೇಕಾಗತ್ತೆ ಅಂತ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸೇರಿಸಿ ಮತ್ತು ಸಚಿವರಿಗೂ ಕೂಡ ನನ್ನ ವಿನಂತಿ.
ಅಲ್ಲ, ಅವ್ರಿಗೆ ಅರೆಸ್ಟ್ ಮಾಡುವಂತ ಕೆಲಸ ಏನಾರ ಮಾಡಿದ್ರೆ ಏನು ನಿಮ್
ಆ ನನ್ನಂಥ ಸೀನಿಯರ್ನ ಹಿಡ್ಕೊಂಡು ಹೊಡೆದ್ರದೇ ಅಪರಾಧ ಅಲ್ವಾ ಅದು? ಅದಕ್ಕಿಂತ ಹೆಚ್ಚಿನ ಇನ್ನೇನು ಮಾಡ್ಬೇಕು ಅವರು? ನಾನು ಸೀನಿಯರ್, ಆಮೇಲೆ ನನಗೆ 71 72 ವರ್ಷ, ನನ್ನನ್ನು ಹಿಡ್ಕೊಂಡು ಹೊಡೆದ್ರೆ ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ದಾರೆ ಅಂತಂದರೆ ಅವ್ರು ಎಷ್ಟು ಕ್ರೂಯಲ್ ಇರಬೇಕು ಅವರು. ಅವ್ರದ್ದು ಅದು ಅಪರಾಧನ ಕ್ಷಮಿಸೋಂಥ ಅಪರಾಧನ ಅದು. ಅದ್ರ ಬಗ್ಗೆ ಸರ್ಕಾರ ಇಂಥ ಎಂಪ್ಲಾಯಿಗಳ್ನ ಇಟ್ಕೊಂಡು KSRTCಲಿ ಅಂತಂದರೆ KSRTCಗೆ ಧಕ್ಕೆ ಆಗಲ್ವಾ? KSRTC ಮಾನ ಮರ್ಯಾದೆ ಬರುತ್ತಾ KSRTCಗೆ? KSRTC autonomous ಬಾಡಿಯಾಗಿ ಏನು ಕ್ರಮ ತಗೊಂಡತಿದು? ಇದ್ರದ್ದು ಇದು ಎಷ್ಟರ ಮಟ್ಟಿಗೆ ಅವ್ರ ಮೇಲೆ ಮೇಲುಸ್ತುವಾರಿ ಸೂಪರ್ವೈಸಿಂಗ್ ಇಟ್ಕೊಂಡೈತೆ ಅಂತ ಹೇಳ್ಬಿಟ್ಟು ನಾವು ಸಾರ್ವಜನಿಕರು ಪ್ರಶ್ನೆ ಮಾಡ್ಬೇಕು ತಪ್ಪ ಇದರಲ್ಲಿ.